ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity,
Creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.
ನಮಸ್ಕಾರ. ಹಿರೇಶಿವಂತಿ ಗ್ರಾಮ ಪಂಚಾಯತಿ ಒಳಗೆ ಕಾಯಕ ಮಿತ್ರ ಆಡಳಿತ ಆಗೈತಿ. ವಿಡಿಯೋಗಳು ಇದ್ರೂ ಅವ್ರ ಲೆಕ್ಕಕ್ಕಿಲ್ಲದಾಗ ಆಗೈತಿ. ಅವ್ರು ಹೇಳಿದ್ರು ಇಂಜಿನಿಯರು BFT ಇದ್ರೂ ಕಾಯಕ ಮಿತ್ರ ಹೇಳಿದ ಪೇಮೆಂಟ್ ಇವ್ರು ಮಾಡ್ಬೇಕಾಗೈತಿ. ಹಿರೇಶಿವಂತಿ ಒಳಗೆ ಹೋದ ಸಲ ಜೀರೋ ಆಗೈತಿ ಹಿರೇಶಿವಂತಿ NMR, ಅದು ಇವ್ರ ಮಾಡ್ಯಾರ ಅಂತ ಹೇಳ್ಯಾರ.
ಅದು ಎಷ್ಟು ತಿಂಗಳ ಪೇಮೆಂಟ್ ಅದು ಲಾಸ್ಟ್ ಟೈಮ್ ಅಂದ್ರೆ?
ಲಾಸ್ಟ್ ಟೈಮ್ ಅಂತ.
ಲಾಸ್ಟ್ ಟೈಮ್ ಅಂದ್ರೆ ಎಷ್ಟು ತಿಂಗಳದ್ದು ಅದು ಈಗ ಆತದ? ಎಷ್ಟು ಎಲ್ಲಿ ಕೆಲಸ ಮಾಡಿದ್ರಿ?
ಈಗ 6 ತಿಂಗಳಿಂದ.
6 ತಿಂಗಳ ಪೇಮೆಂಟ್ ನಿಮಗೆ ಬಂದಿಲ್ಲ?
6 ತಿಂಗಳ ಕೆಲಸ ಕೊಡ್ತಾರೆ.
6 ತಿಂಗಳಿಗೊಮ್ಮೆ ಕೆಲಸ ಹಿರೇಶಿಂಗುತ್ತಿ ಪಂಚಾಯತಿ ಅದು. 6 ತಿಂಗಳಿಂದ ಪೇಮೆಂಟ್ ಎಲ್ಲಿ ಹೋಯ್ತದ?
ಅದು ಜೀರೋ ಮಾಡ್ಯಾರ.
ಜೀರೋ ಮಾಡ್ಯಾರ. ಈ ತಿಂಗಳ ಪೇಮೆಂಟ್ ಎಷ್ಟು ಹಾಕ್ಯಾರ ನಿಮಗೆ?
ತಿಂಗಳದು 370 ರೂಪಾಯಿ ಐತಿ. 370 ರೂಪಾಯಿ ಇದ್ರ ಅದ್ರಾಗ 280 ರೂಪಾಯಿ ಪೇಮೆಂಟ್ ಹಾಕ್ಯಾರ. ಅದು ಇಂಜಿನಿಯರ್ ಹಚ್ಚಿ ಕೇಳಿದ್ರೆ, ಯಾಕೆ ಸರ ಎದಕ್ಕೆ ಕಡಿಮೆ ಮಾಡಿದ್ರಂದ್ರೆ, ಇಲ್ರಿ ಸರ, ನಾ 320 ರೂಪಾಯಿ ಹಾಕಿದ್ದೆ. 320 ರೂಪಾಯಿ ಹಾಕಿದ್ರೆ ಅದಕ್ಕೆ ಕಾಯಕ ಮಿತ್ರ ಅವರು ಇಲ್ರಿ ಸರ, ಕೆಲಸ ಕಡಿಮೆ ಮಾಡ್ಯಾರ, ಕೆಲಸ ಕಡಿಮೆ ಹಾಕ್ರಿ ನೀವು ಅಂತಂದು ಅವ್ರಿಗೆ ಅಧಿಕಾರಿಗಳಿಗೆ ಒತ್ತಡ ಹಾಕಕತ್ತಾರ. ಅವ್ರ ಅಧಿಕಾರಿಗಳು ಅವರು, ಏ ಬ್ಯಾಡಪ್ಪ, ನೀವು ಏನಾರ ಮಾಡ್ಕೊಂತ ಹೋಗ್ರಿ, ನಿಮ್ಮ ಮೂರು ಗ್ರಾಮ ಪಂಚಾಯತ್ ನಾನು ಅಂಕರ್ ಆಗೋದಿಲ್ಲ, ಏನಾರ ಮಾಡ್ಕೊಂತ ಹೋಗ್ರಿ ನಿಮ್ಮ ತಿಪ್ಪಲ್ ನೀವು ಅಂತ ಹೇಳಿದ್ರ ಅವರು.
ಕಾಯಕ ಮಿತ್ರ ಯಾರು ಅವರು?
ರೇಣುಕಾ ಸೊಪ್ಪಿನ ಅಂತಂದು.
ಯಾವ ಊರು?
ಚಿಕ್ಕದಾಪುರ ಗ್ರಾಮದವ್ರು ಅವರು. ಅವರ ಮೇನ್ ಆಡಳಿತ ಆಗೈತಿ ನಮ್ಮ ಹಿರೇಶಿವಂತಿ ಗ್ರಾಮ ಪಂಚಾಯತಿ ಒಳಗೆ.
ಮೊದಲು ಏನು ಕೆಲಸ ಮಾಡ್ತಿದ್ರು ಅವರು?
ಅವ್ರ ಮೇಟಿ ಕೆಲಸ ಮಾಡ್ಯಾರ ಅವರು. ಮೇಟಿ ಕೆಲಸ ಮಾಡ್ಯಾರ. ಮಾಡಿದ್ರು ಈಗ ಹೊಳ್ಳಿ ಹಿರೇಶಿಂಗೂರು ತಮ್ಮೂರು ಗ್ರಾಮದಾರ 370 ರೂಪಾಯಿ ಹಾಕಂತಾರ. ನಮ್ಮ ಹಿರೇಶಿಂಗುತ್ತಿ ಗ್ರಾಮದಾರ
280 ಹಾಕಂತ ಹೇಳ್ತಾರೆ.
ಪೇಮೆಂಟ್ ಆಗೈತೆ ಆಗಿಲ್ಲ?
ಮೊನ್ನೆ ಮಾಡ್ಯಾರ ನಾವು PDO ಇದನ್ನ ಇವಾಗ PDO ಅವರು ಸಂಬಳ ಅಂತಂದು ಇವರು ಆಡಳಿತ ಆಗಿಬಿಡತ್ತೆ. ಹೇಳೋರಿಲ್ಲ ಕೇಳೋರಿಲ್ಲ ಆಗೈತಿ ನಮ್ಮ ಹಿರೇಶಿಂಗುತ್ತಿ ಗ್ರಾಮ ಪಂಚಾಯತಿ ಒಳಗೆ.
ಇದು ಮತ್ತೆ ಯಾರ ಕೈವಾಡ ಐತಿ?
ಯಾರ ಅನ್ನಕ್ಕೇನು ನಮಗ ಅವ್ರು ಬೇಡ, ನಮ್ಮ ಗ್ರಾಮ ಪಂಚಾಯತಿಗೆ ಅವ್ರು ಬೇಡ.
ಇಡೀ ಸಿಬ್ಬಂದಿ, ಈ ಸಿಬ್ಬಂದಿ ಹಿರೇಶಿಂಗುತ್ತಿ ಸಿಬ್ಬಂದಿ ಬೇಕಾ ಬೇಡ ನಿಮಗ?
ನಮಗ ಅವ್ರು ಬ್ಯಾಡ್ರಿ.
ನೋಡ್ರಿ ಜನರಿಗೆ ಹೆಂಗ್ ಮಾಡಾಕತ್ತಾರ ನೋಡ್ರಿ ಇವರು. ಸ್ವಲ್ಪ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ ಇವರು, ರೆಸ್ಪೆಕ್ಟ್ ಇಲ್ಲ. ಹೆಂಗ್ ಮಾಡಾಕತ್ತಾರ ಹೇಳ್ರಿ. ಹೇಳ್ರಿ, ಮತ್ತೇನಾಗೈತೆ ಹೇಳ್ರಿ. ಇವರು ಹೊರಗೆ ಬರವಲ್ರು, ಏನು ಮಾಡವಲ್ರು ಇವರು. ಮತ್ತೆ ಇವರು ಹೆಣ್ಮಕ್ಳಿಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಇವರು. ಇರ್ರೆಸ್ಪೆಕ್ಟ್ ಕೊಡಾಕತ್ತಾರ ಇವ್ರು. ಮತ್ತೆ ಪಂಚಾಯತಿ ಕೆಲ್ಸದವ್ರು ಇವ್ರು, ಮತ್ತೆ ಇಂಥವ್ರು ಇವರು. ಇವ್ರ ನೋಡ್ರಿ, ಎಲ್ಲ ಪಂಚಾಯತಿ ಸ್ಕೀಮ್ ನಡ್ಸಕತ್ತಿದ್ದೆಲ್ಲ. ಪಂಚಾಯತಿ ಆಳ, ಹಿರೇಶಿಂಗುತ್ತಿ ಪಂಚಾಯತಿ ಆಳಾಗಿದ್ದು ಇವರಿಂದನ ಕಾರಣ. ನೋಡ್ರಿ ಇಲ್ಲಿ ಜನರ ಆಕ್ರೋಶ ನೋಡ್ರಿ ಹೆಂಗೈತಿ ಹಿರೇಶಿಂಗುತ್ತಿದ್ದು. ಇವರ ನೋಡ್ರಿ ರೇಣುಕಾ ಚಿಕ್ಕದಾಪುರ ಅಂತೇಳಿ, ಯಾರು ಬಂದ್ರು ರೆಸ್ಪೆಕ್ಟ್ ಇಲ್ಲ. ಪಂಚಾಯತಿ ಸಿಬ್ಬಂದಿ ಹೊರಗದವ್ರ ಅಂತ ಮತ್ತೆ ಇವ್ರ ನೌಕರಿ ಮಾಡ್ದಾರಂತ ಇವ್ರು. ಇವ್ರಿಗೆ ನೌಕರಿ ಕೊಟ್ಟಾರ ಅವ್ರ ಮತ್ತೇನು ಮಾತಾಡಕ್ ಹೇಳ್ರಿ, ಇನ್ನೇನ್ ಮಾಡ್ರಿ, ಇನ್ನೇನ್ ಮಾಡ್ರಿ.
ಯಾವ್ದೋ ಒಂಥರ ಅರ್ಧ ರೆಸ್ಪೆಕ್ಟ್ ಕೊಡ್ತಾರೆ ಇವ್ರು.
ಯಾರ್ ಜನ ಅವ್ರ ಜನ ಹೇಳ್ದಂಗ ಅವ್ರು ಕೇಳ್ಬೇಕು, ಅವ್ರು ಕೇಳ್ದಂಗ ಜನ ಕೇಳಕ್.
ಇನ್ನ ಇವ್ರ ಮಾತಿಗಾರ ಅನ್ಸ್ತಾರ, ಅವ್ರು ಬಂದ್ರು ಅವ್ರ ಬಾಳತ್ತ ಹಾಕ್ ಹಾಕಿ ಹಾಕ್ತಾರೆ. ನೀವ ತಪ್ಪು ಮಾಡ್ಲಿಕ್ಕಂದ್ರೆ ಯಾಕೆ ಬರಲ್ಲ ಅಂತೀರಿ? ಆ ಮೇಡಮ್ ತಪ್ಪಿಲ್ಲ ಅಂದ್ರೆ ಅವ್ರು ತಪ್ಪು ಹೇಳ್ಬಿಡ್ರಲ್ಲ. ನೀವು ತಗೊಂಡಿಲ್ಲಲ್ಲ, ನೀವು ತಪ್ಪಿಲ್ಲ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಹೊರಗೆ
ನೀವು ತಪ್ಪು ಮಾಡಿಲ್ಲಪ್ಪ ಅಂತಂದ್ರ ಬಂದು ಹೊರಗ್ ಕುಂದುರಿ.
ನೀವು ತಪ್ಪು ಹೊರಗೆ ಬರ್ರಿ, ಒಳಗೆ ಯಾಕ್ ಕುಂತೀರಿ ನೀವು?
ತಪ್ಪು ನಿಮ್ದಿಲ್ಲ ಅಂದ್ರೆ ನಂದಿಲ್ಲ ಅಂತ ಹೇಳ್ರಿ.
ಹೊರಗೆ ಬರ್ರಿ, ಹೊರಗೆ ಬರ್ರಿ.
ಅವ್ರೆಲ್ಲ ಇಬ್ರು ಕುತ್ಕೊಂಡು ನೀವು ಬಂದ್ ಹೇಳ್ರಿ ಇಲ್ಲಿ.
ಏ ಯಾರ್ ಮೆಜರ್ಮೆಂಟ್ ತೋಲಿ, ಏನ ತೋಲಿ, ನೀವು ತಪ್ಪಲ ಹೊರಗೆ ಜನಕ್ಕೆ ತಕ್ಕೊಂಡ್ ಆನ್ಸರ್ ಮಾಡ್ರಿ.
ಸರ್ ಬರ್ತಾರೆ ಸರ್.
ಸರ್ ಏನು ಗೊತ್ತಿಲ್ಲಂತ್ರಿ? ಸರ್ ಅದ್ರಾಗ ಏನಿಲ್ರಿ?
ಈ ಸರ್ ಬರ್ತಾರ, ಅವ್ರ ಏನೋ ಗೊತ್ತಿರಲಿ, ಮುಂದೆ ಮಾತಾಡ್ತೇವೆ.
ಕಾಯಕ್ ಮಿತ್ರ ಏನ್ರಿ?
ಸರ್ ಬರ್ತಾರ ಸುಮ್ರು, ಸರ್ ಬರ್ತಾರ ಸುಮ್ರು. ಬರಾತಾರ, ಫೋನ್ ಹಚ್ಚಿವಿ, ಗಾಡಿ ಕೆಟ್ಟದಂತ ನಮ್ ಸಿಬ್ಬಂದಿ ಕರ್ಕೊಂಬರಕ್ ಹೋಗ್ಯಾರ ದರ್ಗಾಕ. ಬರ್ತಾರ ಕುಂದ್ರು, ಬರ್ತಾರ ಕುಂದ್ರು.
ಕಾಯಕ್ ಮಿತ್ರ ಕೆಲಸ ಇಂಜಿನಿಯರ್ ಮಾತು ಕೇಳ್ರಿ ನೀವು, ಅವ್ರ ಮಾತು
ಇಲ್ಲಿ ಎಲ್ಲಾರು ಒಂದೇ ಕೆಲಸ ಮಾಡ್ತಿರ್ತೀವಿ. ಇರ್ಲಿ, ಏನ ಅಂದ್ರು ಆಡಿದ್ರು ಇರ್ಲಕ್ಕ. ಸರ್ ಬರ್ತಾರ, ತಡೀರಿ. ಯಾಕೆ ಸರ್ ಬರ್ತಾರ?
ಅವ್ರು ಮಾತಾಡ್ತಾರ, ಅವ್ರ ಮೇಟಿ ಅವ್ರು ಮಾತಾಡ್ತಾರ.
ಏನಂತ ಮಾಡಿದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡಿ. ನೀವು ಅದನ್ನ ಯಾಕೆ ಅವ್ರದ್ದೊಬ್ರದ್ದು ಯಾಕೆ ನೀವು ತೆಗಿಲಿಲ್ಲ? ಅದನ್ನ ಯಾಕೆ?
ಮೊದಲ ನೀವು ಇದ್ರ ಕೆಲಸ ಮಾಡ್ರಿ, ಮೇಟಿ ಕೆಲಸನ. ಮೊದಲು ನೀವು ಮೇಟಿ ಕೆಲಸನ ಮಾಡ್ರಿ, ನಮ್ಗೆ ಗೊತ್ತೈತಿ ಎಲ್ಲ ಮಾಡಿ.
ನಾವು
ನೀವು ಇದ್ರ ಇಲ್ಲಿ ದೊಡ್ಡ ಪೋಸ್ಟ್ ಬಂದು ಇದನ್ನ ಮಾಡೋದಲ್ಲ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮಾತಾಡ್ಬಿಡ ಸುಮ್ಮನೆ. ಒಂದ್ ನಿಮಿಷ ತಡಿ. ಮೇಡಮ್ ಅರ.
ಪ್ರೂಫ್ ತೋರ್ಸೋ ಇಲ್ಲಿ ಕಾಕ, ಓಯ್ ಕಾಕ.
ನೋಡ್ರಿ, ಇದ್ರಾಗ ನಾಲ್ಕು ಮಂದಿ ನಿಂತಾರ, ಐದು ಮಂದಿ ಪ್ರೆಸೆಂಟ್ ಹಾಕಿರಂತ ನಾನು ನಿಮ್ಗೆ ಮಾಡಿದ್ದೆ.
ತೋರ್ಸಿದ್ರಿ, ನಾನು
ಮಾಡಿದೆ. ಹಾ, ಸತ್ತಲ್ಲಿ ಮಣ್ಣು ಹೋದಾರ ನಾವು ಒಳಗೆ ಕರ್ಕೊಂಬಂದು 6 ಗಂಟೆಗೆ ಬುಡ ತೆಗ್ಸಿರಿ. ಹಂಗೆ ತೆಗ್ಸಿದ್ರಪ್ಪ ಅಂತಂದ್ರ ಮತ್ತೆ ಇದನ್ನ ಯಾಕೆ ಪೇಮೆಂಟ್ ಮಾಡ್ರಿ ನೀವು?
ಅದು
ಒಂದೇ ನಿಮಿಷ ರೀ, ನನಗೆ ರೀಸನ್ ಹೇಳ್ಬಿಡ್ರಿ. ನಮ್ಗೆ ಕೇಳೋ ಕ್ವಶನ್ ಅಷ್ಟೇ ಆನ್ಸರ್ ಮಾಡ್ರಿ ನೀವು. ಇಲ್ಲಿ ಎಷ್ಟು ಮಂದಿ ಅದಾರ ಎಣಸ್ರಿ? ಇಲ್ಲಿ ಎಣಸ್ರು?
ಇಲ್ಲಿ ಆರು ಮಂದಿ ಅದಾರ.
ಹಾಂ, ಇಲ್ಲಿ ಆರು ಮಂದಿ ಅದಾರ ರೀ. 2, 4, 6. ಇಲ್ಲಿ ಎಷ್ಟು ಮಂದಿ ಅದಾರ ರೀ?
ಅದು ನಾನು ಹೇಳಕತ್ತಿಲ್ಲ ಈಗ. ಈಗ ನಂದು ಇದು ಏನ್ ಮಿಸ್ಟೇಕ್ ಆಗಿದ್ದು ನಾವು ಸರ್ ಹೇಳಿವಿ ಈಗ ಅವು.
ಹೇಳಿರಿ, ಇದು ಪೇಮೆಂಟ್ ಯಾಕೆ ಮಾಡ್ರಿ? 280 ರೂಪಾಯಿ ಪೇಮೆಂಟ್ ಯಾಕೆ
ಸರ್ ಮಾಡ್ಯಾರ, ಅದು ಇಂಜಿನಿಯರ್ ಮಾಡ್ಯಾರ, ನಾ ಮಾಡಿಲ್ಲ. ನಾವು ಹೇಳೋತನ ಅವ್ರು ಪಂಚಾಯತಿ ಬಂದಿಲ್ಲ. ಸೈಟಿಗೆ ಒಂದಿನಾರ ವಿಸಿಟ್ ಕೊಡ್ಬೇಕಾಗಿತ್ತು, ಅವ್ರು ಸೈಟ್ ವಿಸಿಟ್ ಕೊಟ್ಟಿಲ್ಲ. ಈಗ ನೀವ ಕೆಲಸ ಮಾಡಿಲ್ಲ, ಇಂಜಿನಿಯರ್ ಒಂದಿನಾರ ಬಂದಾರ ಸೈಟಿಗೆ?
ನೀವು ಕಾಯಕ ಮಿತ್ರರ?
ನಾವು ಕಾಯಕ ಮಿತ್ರ ಅದೀವಿ, ನಾವು ಇನ್ಫಾರ್ಮೇಶನ್ ಮಾಡೀವಿ ಎಲ್ಲದು.
ಈಗ ನೀವು
ಅವ್ರು ನಮ್ಮ ಪಂಚಾಯತಿ ಬಂದ್ರೆ ನಾವು ಇದ ಅಂತ ಹೇಳ್ತೀವಿ ಅವ್ರಿಗೆ.
ಮೆಲ್ಲಗೆ ಮಾತಾಡ್ರಿ.
ಅವ್ರು ನಮ್ಮ ಪಂಚಾಯತಿ ಬಂದಿಲ್ಲ.
ಸುಮ್ಮನೆ.
ಏನ್ ಕಳ್ಸಿರಿ? ನಾವ್ ಏನು ಕಳ್ಸಂಗಿಲ್ಲ, ಏನು ಕಳ್ಸಂಗಿಲ್ರಿ ಅವ್ರಿಗೆ.
ಮೇಡಮರ. ಮೇಡಮರ.
ಕಳ್ಸಕ್ ಲೆಟರ್.
ಮೇಡಮರ, ಮೇಡಮರ, ಒಬ್ರು ಮಾತಾಡ್ತೀವಿ, ಸಮಾಧಾನ ಮಾತಾಡ್ರಿ.
ನಾವು ಸಮಾಧಾನ ತಗೊಂಡಿವಿ.
320 ರೂಪಾಯಿ ಇಂಜಿನಿಯರ್ ಹಾಕಿರಪ್ಪ ಅಂತಂದ್ರ ನಾನು ನಿಮ್ಗೆ 9 ರೂಪಾಯಿ ಹಾಕ್ರಂತ ಯಾಕೆ ಹಾಕ್ಸಿದ್ರಿ?
ಯಾರು ಹೇಳ್ಯಾರ್ರಿ? ಏನೇನ್ ಹೆಸ್ರು? ನಾವು
ಚಿಕ್ಕದಾಪರು ಕರೆಕ್ಟಾಗಿ 320 ರೂಪಾಯಿ ಬಂದು ನೀವು ನಿಮ್ಮ ಊರ್ದು ಹಾಕ್ಸಿರಿ, ನಿಮ್ಮ ಊರ್ದು ನೀವು ಹಾಕ್ಸಿರಿ. ಹಿರೇಶ್ ಗೊತ್ತಿದ್ದು 280 ರೂಪಾಯಿ ಅದು ಹೆಂಗ್ ಹಾಕ್ಸಿದ್ರಿ ಅದನ್ನ ಹೇಳ್ರಿ. ಅವ ಹೇಳ್ತಾನೆ ಹೇಳ್ತಾನೆ ಎಲ್ಲ.
ನಮಗೆ ಸವಲತ್ತು ಅನ್ನೋದು ಏನಿಲ್ರಿ. ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೊಂತಾರ.
ಮುಂದೆ.
ದುಡಿಯೋರ್ ಬಂದು ಏನೇನೋ ಕಾಣಂಗಿಲ್ಲ ಅವು.
ಮತ್ತೆ ಅವ್ರ ಏನೇ ಮಾಡಿದ್ರಿ? ಓ ಓ ಓ ಅವ್ರ ಏನ್ ಮಾಡ್ಯಾರ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ ಯಾರು? ಯಾರು ಇವ್ರ? ಇವ್ರ? ಇವ್ರ ಮತ್ತ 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 ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ? ಇದಕ್ಕಿಂತ ಹಿಂದಲ್ದ ಪೇಮೆಂಟ್ ಎಲ್ಲಿ ಹೋತದ? ಈ ಪೇಮೆಂಟ್ ಎಷ್ಟು ಹಾಕ್ಯಾರ? ಚಿಕ್ಕದಾಪುರ ಪೇಮೆಂಟ್ ಎಷ್ಟು ಹಾಕ್ಯಾರ? 320 ರೂಪಾಯಿ ಹಾಕ್ಯಾರ ಅಂತ ಹೇಳಿ.
ಚಿಕ್ಕದಾಪುರದ 300, 20.
20.
ನಮ್ದು 200
80. ಅದೆಲ್ಲ ಇವ್ರ ಹೇಳ್ರಿ. ಯಾರು ಇವ್ರೇ? ಹೇಳ್ರಿ ಗೌಡ್ರಿ. ಮಾತಾಡ.
ಫೋನ್
ಮಾತಾಡ, ಪಿಡಿಒ ಸರ್ ಬರ್ತಾರ.
ವಿಡಿಯೋ ಯಾರಿಗೆ ಏನ್ ಸಂಬಂಧ ಇಲ್ರಿ ಇದು. ವಿಡಿಯೋ ತಮ್ಮ ಇಲ್ಲಿ ವಿಡಿಯೋ ತೋರ್ಸ್ ಸ್ನೇಹಿತರೆ.
ನೀವು ವಿಡಿಯೋ ತೋರ್ಸತ್ತ, ಯಾರು ಏನು ಮಾತಾಡ್ಬೇಡ್ರಿ, ಸರ್ ಬರ್ತಾರೆ ಸರ್.
ಸರ್ ಏನು ಗೊತ್ತಿಲ್ಲ ಅಂತ್ರಿ? ಸರ್ ಅದ್ರೊಳಗೆ ಏನಿಲ್ರಿ?
ಈ ಸರ್ ಬರ್ತಾರ, ಅವ್ರ ಏನು ಗೊತ್ತಿರಲಿ, ಮುಂದೆ ಮಾತಾಡ್ತೇವೆ.
ಕಾಯಕ ಮಿತ್ರ ಏನ್ರಿ?
ಸರ್ ಬರ್ತಾರ ಸುಮ್ರೆ, ಸರ್ ಬರ್ತಾರ ಸುಮ್ರೆ. ಬರಾತಾರ, ಫೋನ್ ಹಚ್ಚಿವಿ, ಗಾಡಿ ಕೆಟ್ಟದಂತ ನಮ್ಮ ಸಿಬ್ಬಂದಿ ಕರ್ಕೊಂಬರಕ್ ಹೋಗ್ಯಾರ ದರ್ಗಾಕ. ಬರ್ತಾರ ಕುಂದ್ರು, ಬರ್ತಾರ ಕುಂದ್ರು.
ಕಾಯಕ ಮಿತ್ರ ಕೆಲಸ ಇಂಜಿನಿಯರ್ ಮಾತು ಕೇಳ್ರಿ ನೀವು, ಅವ್ರ ಮಾತು
ಇಲ್ಲಿ ಎಲ್ಲಾರು ಒಂದೇ ಕೆಲಸ ಮಾಡ್ತಿರ್ತೀವಿ. ಇರ್ಲಿ, ಏನ ಅಂದ್ರು ಆಡಿದ್ರು ಇರ್ಲಕ್ಕ ಸರ್ ಬರ್ತಾರ, ತಡೀರಿ. ಯಾಕೆ ಸರ್ ಬರ್ತಾರ?
ಅವ್ರು ಮಾತಾಡ್ತಾರ, ಅವ್ರ ಮೇಟಿ ಅವ್ರು ಮಾತಾಡ್ತಾರ.
ಏನಂತ ಮಾಡಿದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡಿ ಫಸ್ಟ್. ನೀವು ಅದನ್ನ ಯಾಕೆ ಅವ್ರದ್ದೊಬ್ರದ್ದು ಯಾಕೆ
ಮೊದಲ ನೀವು ಇದ್ರ ಕೆಲಸ ಮಾಡ್ರಿ, ಮೇಟಿ ಕೆಲಸನ. ಮೊದಲು ನೀವು ಮೇಟಿ ಕೆಲಸನ ಮಾಡ್ರಿ, ನಮ್ಗೆ ಗೊತ್ತೈತಿ ಎಲ್ಲ ಮಾಡಿ.
ನಾವು ಮಾಡಿ.
ನೀವು ಇದ್ರ ಇಲ್ಲಿ ದೊಡ್ಡ ಪೋಸ್ಟ್ ಬಂದು ಇದು ಮಾಡೋದಲ್ಲ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮಾತಾಡ್ಬಿಡ ಸುಮ್ಮರು. ಒಂದ್ ನಿಮಿಷ ತಡಿ. ಮೇಡಮ್ ಅವರ.
ಪ್ರೂಫ್ ತೋರ್ಸೋ ಇಲ್ಲಿ ಕಾಕ, ಓಯ್ ಕಾಕ.
ನೋಡ್ರಿ, ಇದ್ರಾಗ ನಾಲ್ಕು ಮಂದಿ ನಿಂತಾರ, ಐದು ಮಂದಿ ಪ್ರೆಸೆಂಟ್ ಹಾಕಿರಂತ ನಾನು ನಿಮ್ಗೆ ಮಾಡಿದ್ದೆ.
ತೋರ್ಸಿದ್ವಿ ನಾನು.
ಮಾಡಿದೆ. ಹಾ, ಸತ್ತಲ್ಲಿ ಮಣ್ಣು ಹೋದಾರ ನಾವು ಹೊಳ್ಳಿ ಕರ್ಕೊಂಬಂದು 6 ಗಂಟೆಗೆ ಪುಟ ತೆಗ್ಸಿರಿ. ಹಂಗೆ ತೆಗ್ಸಿದ್ರಪ್ಪ ಅಂತಂದ್ರ ಮತ್ತೆ ಇದನ್ನ ಯಾಕೆ ಪೇಮೆಂಟ್ ಮಾಡ್ರಿ ನೀವು?
ಅದು
ಒಂದೇ ನಿಮಿಷ ರೀ, ನನಗೆ ರೀಸನ್ ಹೇಳ್ಬಿಡ್ರಿ. ನಮ್ಗೆ ಕೇಳೋ ಕ್ವಶನ್ ಅಷ್ಟೇ ಆನ್ಸರ್ ಮಾಡ್ರಿ ನೀವು. ಇಲ್ಲಿ ಎಷ್ಟು ಮಂದಿ ಅದಾರ ಎಣಸ್ರಿ? ಇಲ್ಲಿ ಎಣಸ್ರು.
ಇಲ್ಲಿ ಆರು ಮಂದಿ ಅದಾರ.
ಹಾಂ, ಇಲ್ಲಿ ಆರು ಮಂದಿ ಅದಾರ ರೀ. ಎರಡು, ನಾಲ್ಕು, ಆರು. ಇಲ್ಲಿ ಎಷ್ಟು ಮಂದಿ ಅದಾರ ರೀ?
ಅದು ನಾನು ಹೇಳಕತ್ತಿಲ್ಲ ಈಗ. ಈಗ ನಂದು ಇದು ಏನ್ ಮಿಸ್ಟೇಕ್ ಆಗಿದ್ದು ನಾವು ಸರ್ ಹೇಳಿವಿ ಈಗ ಅವು.
ಹೇಳಿರಿ, ಇದು ಪೇಮೆಂಟ್ ಯಾಕೆ ಮಾಡ್ರಿ? 280 ರೂಪಾಯಿ ಪೇಮೆಂಟ್ ಯಾಕೆ?
ಸರ್ ಮಾಡ್ಯಾರ, ಅದು ಇಂಜಿನಿಯರ್ ಮಾಡ್ಯಾರ, ನಾ ಮಾಡಿಲ್ಲ. ನಾವು ಹೇಳುತ್ತನ ಅವ್ರ ಪಂಚಾಯತಿ ಬಂದಿಲ್ಲ. ಸೈಟಿಗೆ ಒಂದಿನಾರ ವಿಸಿಟ್ ಕೊಡ್ಬೇಕಾಗಿತ್ತು ಅವ್ರು, ಸೈಟ್ ವಿಸಿಟ್ ಕೊಟ್ಟಿಲ್ಲ. ಈಗ ನೀವ ಕೆಲಸ ಮಾಡಿಲ್ಲ ಸರ್, ಇಂಜಿನಿಯರ್ ಒಂದಿನಾರ ಬಂದಾರ ಸೈಟಿಗೆ?
ನೀವು ಕಾಯಕ ಮಿತ್ರ
ನಾವು ಕಾಯಕ ಮಿತ್ರ ಅದೀವಿ, ನಾವು ಇನ್ಫಾರ್ಮೇಶನ್ ಮಾಡೀವಿ ಎಲ್ಲದು.
ಈಗ ನೀವು
ಅವ್ರು ನಮ್ಮ ಪಂಚಾಯತಿ ಬಂದ್ರೆ ನಾವು ಇದ ಅಂತ ಹೇಳ್ತೀವಿ ಅವ್ರಿಗೆ.
ಮೆಲ್ಲಕ ಮಾತಾಡ್ರಿ.
ಅವ್ರು ನಮ್ಮ ಪಂಚಾಯತಿ ಬಂದಿಲ್ಲ.
ಸುಮ್ಮನೆ.
ಏನ್ ಕಳ್ಸಿರಿ? ನಾವ್ ಏನು ಕಳ್ಸಂಗಿಲ್ರಿ.
ಮೇಡಮರ.
ಏನು ಕಳ್ಸಂಗಿಲ್ರಿ ಅವ್ರಿಗೆ.
ಮೇಡಮರ.
ಕಳ್ಸಕ್ ಲೆಟರ್.
ಮೇಡಮರ, ಮೇಡಮರ, ಒಬ್ರು ಮಾತಾಡ್ತೀವಿ, ಸಮಾಧಾನ ಮಾತಾಡ್ರಿ.
ನಾವು ಸಮಾಧಾನ ತಗೊಂಡಿವಿ.
320 ರೂಪಾಯಿ ಇಂಜಿನಿಯರ್ ಹಾಕಿರಪ್ಪ ಅಂತಂದ್ರ ನಾ ನಿಮ್ಗೆ 9 ರೂಪಾಯಿ ಹಾಕ್ರಂತ ಯಾಕೆ ಹಾಕ್ಸಿದ್ರಿ?
ಯಾರು ಹೇಳ್ಯಾರ್ರಿ? ಏನ್ ನಿಮ್ಮ ಹೆಸ್ರು? ನಾವು
ಚಿಕ್ಕದಾಪುರು ಕರೆಕ್ಟಾಗಿ 320 ರೂಪಾಯಿ ಬಂದು ನೀವು ನಿಮ್ಮ ಊರ್ದು ಹಾಕ್ಸಿರಿ, ನಿಮ್ಮ ಊರ್ದು ನೀವು ಹಾಕ್ಸಿರಿ.
ಇಲ್ರಿ.
ಹಿರಿಯ ಶಿವ ಗೊತ್ತಿದ್ದು 280 ರೂಪಾಯಿ ಅದು ಹೆಂಗ್ ಹಾಕ್ಸಿದ್ರಿ ಅದನ್ನ ಹೇಳ್ರಿ. ನೀವ ಹಾಕ್ಸಿದ್ದು, ನೀವ ಮಾಡಿದ್ದು. ನೀನ ಇಂಜಿನಿಯರ್, ನೀನ ಎಲ್ಲ ಇಂಜಿನಿಯರ್. ನಿನಗ ಅಂಜಿ ಹುಚ್ಚು ಹಾಕೊಂಡ್ರೆ ನಾವು ಇಂಜಿನಿಯರ್ ಅಂಜಿ ಹುಚ್ಚು ಹಾಕೊಂಡ್ರೆ ನಿನಗವ ಅವ ಹೇಳ್ತಾನೆ ಹೇಳ್ತಾನೆ ಎಲ್ಲ.
ಸರಿ, ಲೈವ್ ಉಂಟು, ಸರಿ, ಲೈವ್ ಉಂಟೈತಿಲ್ಲ.
ಫೋನ್ ಇಲ್ಲ.
ಮಾತಾಡ್ರಿ.
ನಮಗೆ ಸವಲತ್ತು ಅನ್ನೋದು ಏನಿಲ್ರಿ. ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೊಂತಾರ.
ಮುಂದೆ.
ದುಡಿಯೋರ್ ಬಂದು ಏನೇನು ಕಾಣಂಗಿಲ್ಲ ಅವು.
ಮತ್ತೆ ಅವ್ರ ಏನೇ ಮಾಡಿದ್ರಿ? ಓ ಓ ಓ, ಅವ್ರ ಏನ್ ಮಾಡ್ಯಾರ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ ಯಾರು? ಯಾರ್ಯವರು? ಇವ್ರ?
ಈಗ ಮಾಡಿದ್ ಈಗ.
ಇವ್ರ? ಇವ್ರ ಮತ್ತ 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 ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ? ಇದ್ರಕ್ಕಿಂತ ಹಿಂದಿಲ್ದ ಪೇಮೆಂಟ್ ಎಲ್ಲಿ ಹೋತದ? ಈ ಪೇಮೆಂಟ್ ಎಷ್ಟು ಹಾಕ್ಯಾರ? ಚಿಕ್ಕದಾಪುರ್ ಪೇಮೆಂಟ್ ಎಷ್ಟು ಹಾಕ್ಯಾರ? 320 ರೂಪಾಯಿ ಹಾಕ್ಯಾರ ಅಂತ ಹೇಳಿ.
ಚಿಕ್ಕದಾಪುರದ 300, 20.
20.
ನಮ್ದು 200 80 ರೂಪಾಯಿ.
80. ಅದೆಲ್ಲ ಇವ್ರ ಹೇಳ್ರಿ. ಯಾರು ಇವ್ರೇ?
ಇವ್ರ ಫೋನ್ ಹಚ್ಚಿ ಶಿವನ್ ಬಿದ್ದವ್ರಿಗೆ ಹಾಕ್ಬಾರ್ದು ಅಂತ ಹೇಳಿ.
ನನಗೆ ಹೆಂಗ್ ಗೊತ್ತು? ಗೊತ್ತಾಗಲ್ಲ ಒಮ್ಮೆ?
ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಿರೇಶಿವಗುತ್ತಿ ಇಂದ ಸಮಸ್ತ ನರೇಗಾ ಕಾರ್ಮಿಕರು ಹಿರೇಶಿವಗುತ್ತಿ. ವಿಷಯ: ಸಿಬ್ಬಂದಿಯವರನ್ನ ಕಾಯಕ ಮಿತ್ರ ಅಮಾನತು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಂಶ ನರೇಗಾ ಸಮಸ್ತ ಕಾರ್ಮಿಕರ ಪರವಾಗಿ ವಿನಂತಿಸಿಕೊಳ್ಳಿ. ನಮ್ಮ ಪಂಚಾಯತ್ ಕಾಯಕ ಮಿತ್ರರಾದ ಶ್ರೀಮತಿ ರೇಣುಕಾ ಸುತ್ತೂರು ಕಾರ್ಯನಿರ್ವಹಿಸುತ್ತಿದ್ದು, ಅವರ ಕೆಲಸದ ವ್ಯಾಪ್ತಿಯಲ್ಲಿ ಅಧಿಕಾರ ದುರ್ಬಳಕೆ, ದಿನಗೂಲಿ ಬದಲಾವಣೆ, ಮೇಲಾಧಿಕಾರಿಗೆ ಮಾತು ಕೇಳದೆ ತಮ್ಮ ಮನಸ್ಸಿಗೆ ಬಂದಂತೆ ವರ್ತಿಸುತ್ತಾರೆ. ಮೇ, ಜೂನ್ ದಿನಾಂಕಗಳಲ್ಲಿ ವ್ಯತ್ಯಾಸ. ಇಂದಿನ ಅಂತ ಇಂಜಿನಿಯರ್ ಅಂತ ಅಧಿಕಾರಿಗಳು BFT ಅವರ ವರ್ತನೆ ತಿರಸ್ಕರಿಸಿ ಅವರೇ ಆದ ಅಧಿಕಾರ
ಸಾಕ್ ಬಿಡ್ರಿ, ಬ್ರಹ್ಮಲಿಪಿ ಓದೋದಾಗಲ್ಲ ನಿಮ್ಗೆ.
ಇದ್ದಂತೆ ವರ್ತಿಸುತ್ತಾರೆ ಹಾಗೂ ಸಾರ್ವಜನಿಕರಿಗೆ ಸರಿಯಾಗಿ ವರ್ತಿಸುತ್ತಿಲ್ಲ. ಆದರೂ ನಮ್ಮ ನರೇಗಾ ಕೆಲಸಗಾರರಿಗೆ ಮಾನ್ಯರೇ, ಆದ್ದರಿಂದ ಅವರನ್ನು ಬದಲಾಯಿಸಿ ಕೆಲಸದಲ್ಲಿ ಬದಲಾವಣೆ ಆಗಬಹುದು ಎಂದು ತಿಳಿಸಿ ಅಂತ ಅವರನ್ನು ಅಮಾನತುಗೊಳಿಸಲು ವಿನಂತಿ ಬರೆದಾರೆ ಒಂದರ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity, creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.